Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ದೋಸೆ ಮತ್ತು ಮಿಕ್ಸ್ ತರಕಾರಿ ಪಲ್ಯ ಯಾವ ರೀತಿ ಮಾಡೋದಂತ ಹೇಳೋಣ. ಯಾವುದೇ ರೀತಿ ಇದು ರುಬ್ಬೋ ಥರ ಇಲ್ಲ. ನೋಡಿ ಫ್ರೆಂಡ್ಸ್, ಮಾಡೋಣ ಬನ್ನಿ. ಫಸ್ಟಿಗೆ ನಾನು ಒಂದು ಬಾಣಲೆಯಲ್ಲಿ ಇಲ್ಲಿ ಎಣ್ಣೆ ಹಾಕಿ ನೆಕ್ಸ್ಟು ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾದ ನಂತರ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಇದೆಲ್ಲ ನೀಟಾಗಿ ಫ್ರೈ ಆಗಬೇಕು. ಇದು ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ. ದೋಸೆನೂ ಅಷ್ಟೇ, ಯಾವುದೇ ರೀತಿ ನೆನೆ ಹಾಕೋಂಗಿಲ್ಲ, ರುಬ್ಬಂಗಿಲ್ಲ, ದಿಢೀರಂತ ತಟ್ಟಂತ ಮಾಡುವಂಥ ರೆಸಿಪಿ. ನೋಡಿ, ಇಲ್ಲಿ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದು ಫ್ರೈ ಆದಮೇಲೆ ನೆಕ್ಸ್ಟು ನಾನಿಲ್ಲಿ ಕರಿಬೇವು ಸೊಪ್ಪು ಒಣಗಿರುತ್ತಲ್ಲ, ಒಣಗಿರೋ ಕರಿಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ಈ ರೀತಿ ನಾವು ಒಣಗಿಸಿಟ್ಟಿರ್ತೀವಲ್ಲ ಕರಿಬೇವು ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ ಇದು ನೀಟಾಗಿ. ಈ ಕೆಲವರು ತರಕಾರಿ ಪಲ್ಯ ತಿನ್ನೋಕೆ ಇಷ್ಟಪಡಲ್ಲ, ಈ ರೀತಿ ಮಾಡೋದ್ರಿಂದ ತರಕಾರಿ ಪಲ್ಯನ ತಿಂತಾರೆ. ನಾವಿಲ್ಲಿ ಯಾವುದೇ ರೀತಿ ಮಸಾಲೆ ರುಬ್ಬಿ ಮಾಡ್ತಾಯಿಲ್ಲ, ಹಾಗೆ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ. ದಯವಿಟ್ಟು ವೀಡಿಯೋಸ್ನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಇವಾಗ ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ ಇದಕ್ಕೆ. ಟೊಮೊಟೊ ಹಾಕಿ ನೀಟಾಗಿ ಇದನ್ನು ಫ್ರೈ ಮಾಡಬೇಕು.
ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ಟೊಮೊಟೊನೂ ಫ್ರೈ ಆಗ್ತಾಯಿದೆ. ಇವಾಗ ನಾವು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ನೀಟಾಗಿ ಎಲ್ಲ ನೀಟಾಗಿ ನೀರಲ್ಲಿ ವಾಶ್ ಮಾಡಿ ನಾವು ಇದಕ್ಕೆ ಸೇರಿಸ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ. ಮುಂಚೆನೇ ನಾನು ಕಟ್ ಮಾಡಿ ಇಟ್ಕೊಂಬಿಟ್ಟಿದ್ದೆ ತರಕಾರಿನ, ಯಾಕೆಂದರೆ ಬೇಗ ಬೇಗ ಮಾಡಬೇಕಲ್ಲ, ಅದಕ್ಕೆ ಹುಡುಗರಿಗೆ ಲಂಚ್ ಬಾಕ್ಸಿಗೆ ಬೇಗ ಕೊಟ್ಟು ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಮುಂಚೆನೇ ತರಕಾರಿ ಕಟ್ ಮಾಡಿಬಿಟ್ಟು ನಾನು ಈ ರೀತಿ ಪಲ್ಯನ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ತರಕಾರಿ ಎಲ್ಲ ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಮೂರೇ ಹಾಕಿರೋದು. ನಿಮಗೆ ಬೇರೆ ಯಾವುದಾದ್ರೂ ತರಕಾರಿ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಬೋದು. ಇಷ್ಟು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಯಾವ ಥರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟು ತರಕಾರಿ ಸಾಕು ನಮಗೆ. ಈ ಪಲ್ಯ ತುಂಬ ಚೆನ್ನಾಗಿ ಚಪಾತಿಗೂ ಚೆನ್ನಾಗಿರುತ್ತೆ. ಚಪಾತಿ ಪೂರಿ ಜೊತೆ ತಿನ್ಬೋದು, ಆಮೇಲೆ ಈವನ್ ರೈಸ್ ಜೊತೆಯೂ ಇದು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಅವಾಗವಾಗ ಈ ರೀತಿ ಬೇಗ ಕ್ವಿಕ್ಕಾಗಿ ಟಿಫನ್ ಬಾಕ್ಸಿಗೆ ರೆಡಿ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಎಲ್ಲಾದರೂ ಕೆಲಸದಿಂದ ಬಂದು ಲೇಟಾಗೈತೆ ಏನು ಮಾಡೋದಂತ ಯೋಚನೆ ಮಾಡೋ ಅಂಥ ಅವಶ್ಯಕತೆ ಇರೋಲ್ಲ. ಬೇಗ ತರಕಾರಿ ಇದ್ದರೆ ಮನೇಲಿ ಬೇಗ ಹೆಚ್ಕೊಂಬಿಟ್ಟು ಈ ರೀತಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ನೋಡಿ, ಇಲ್ಲಿ ನಾನು ಇವಾಗ ತರಕಾರಿ ಆದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ ಇದಕ್ಕೆ. ಟೇಸ್ಟಿಗೆ ತಕ್ಕಂತೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ನೆಕ್ಸ್ಟು ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ.
ಇದು ಎಣ್ಣೆ ಎಣ್ಣೆಯಲ್ಲಿ ಇರ್ ಇರಬೇಕಾದ್ರೇ ಪೆಪ್ಪರ್ ಪೌಡ್ರು, ಗರಂ ಮಸಾಲ, ಒಂದು ಸ್ವಲ್ಪ ಸಾಂಬಾರು ಪೌಡ್ರು, ಸ್ವಲ್ಪ ಅರಿಶಿನ ಪುಡಿ, ಅಂದರೆ ಸಾಂಬಾರು ಪೌಡ್ರಲ್ಲ ಧನಿಯಾ ಪೌಡ್ರು ಹಾಕಿ ಇದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಬೇಕು ಎಣ್ಣೆಲಿ. ಆಮೇಲೆ ನಾವು ನೀರು ಸೇರಿಸಿದ್ರಾಗುತ್ತೆ. ಯಾಕೆಂದರೆ ಇದು ನೋಡಿ ಲೋ ಫ್ಲೇಮಲ್ಲಿ ಇದು ಇರಬೇಕಾದ್ರೇ ನೀವು ಪೌಡ್ರೆಲ್ಲ ಹಾಕಬೇಕು, ಯಾಕಂದರೆ ಇದು ಸೀದೋಗ್ಬಿಡುತ್ತೆ. ಇವಾಗ ನೆಕ್ಸ್ಟ್ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ಯಾವ ರೀತಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ ಇದು. ನೆಕ್ಸ್ಟು ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಎಣ್ಣೆಲಿ ಒಂದು ಸ್ವಲ್ಪ ಕಾಲು ಭಾಗ ಬೆಂದ್ಬಿಡುತ್ತೆ. ಎಣ್ಣೆ ಜಾಸ್ತಿ ಆದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾವು ನೀರು ಸ್ವಲ್ಪ ಸೇರಿಸಿ ಇದನ್ನು ನೀರಲ್ಲಿ ಸ್ವಲ್ಪ ಬೇಯಿಸಬೇಕು. ನಾವು ತರಕಾರಿ ಎಷ್ಟು ತಗೊಂಡಿದ್ದೀವೋ ಅದಕ್ಕೆ ತಕ್ಕನಾಗೆ ನಾವು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸ್ಬೇಕು. ನೋಡಿರಿ, ಇಷ್ಟಾದರೆ ನೀರು ಸಾಕು, ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ. ಯಾಕೆಂದರೆ ಪಲ್ಯ ಗಟ್ಟಿ ಗಟ್ಟಿ ಬರಲ್ಲ, ನೀರಾಗಿಬಿಡುತ್ತೆ. ನೋಡಿ ಕಾಣಿಸ್ತಿದೆಯಲ್ಲ, ಇಷ್ಟು ನೀರು ತರಕಾರಿ ಮುಳುಗೋವಷ್ಟು ನೀರು ಹಾಕಿದ್ರೇ ಸಾಕು. ನೋಡಿ ಕುದೀತಾ ಇದೆ, ಯಾವ ರೀತಿ ಕುದೀತಾ ಇದೆ ಅಂತ. ಇದು ಕುದ್ದು ಕುದ್ದು ತರಕಾರಿ ಎಲ್ಲ ಬೆಂದು ನೀಟಾಗಿ ಇದು ಸಾಫ್ಟಾಗಿ ಬೆಂದ್ಬಿಡುತ್ತೆ. ಆವಾಗ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೆಕ್ಸ್ಟು ನಾವು ದೋಸೆ ಹಿಟ್ಟಿಗೆ ಏನೇನು ಬೇಕು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಇವಾಗ ನಾನು ಇಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ನಾವು ಮುಂಚೆನೇ ಹಾಕ್ಸಿಟ್ಟಿರ್ತೀವಲ್ಲ ಅಕ್ಕಿ ಹಿಟ್ಟು, ಅದನ್ನು ತಗೊಂಡಿದ್ದೀನಿ. ನೀವು ಯಾವುದೇ ರೀತಿ ಇಲ್ಲಿ ರುಬ್ಬೋ ಅಂಥ ಅವಶ್ಯಕತೆ ಇರಲ್ಲ, ನೆನೆಸೋ ಅಂಥ ಅವಶ್ಯಕತೆ ಇರಲ್ಲ. ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಳ್ಳೋವಂಥ ದೋಸೆ ಇದು. ನೋಡಿ ಇವಾಗ ನಾನು ಅಕ್ಕಿ ಹಿಟ್ಟಿಗೆ ನಾವು ಅಕ್ಕಿ ಹಿಟ್ಟು ಎಷ್ಟು ಪ್ರಮಾಣದಲ್ಲಿ ತಗೊಂಡಿರ್ತೀವೋ, ಎರಡು ಕಪ್ಪು ಅಕ್ಕಿ ಹಿಟ್ಟು ತಗೊಂಡಿದ್ದರೆ ಎರಡು ಕಪ್ಪು ಮೈದಾ ಹಾಕಿರಿ. ಆವಾಗ ತುಂಬ ಟೇಸ್ಟಿಯಾಗಿ ದೋಸೆ ಬರ್ತವೆ. ನಾವು ಹತ್ತು ನಿಮಿಷದಲ್ಲೇ ಮಾಡುವಂಥ ದೋಸೆ ಇದು, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನಾವು ಮೈದಾ ಹಿಟ್ಟು ಸೇರಿಸ್ಬಿಟ್ಟು ಈ ರೀತಿ ನಾವು ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಯಾಕೆ ಅಂದರೆ ಮೈದಾ ಹಿಟ್ಟು ಹಾಕಿರ್ತೀವಲ್ಲ, ಅದು ಗಂಟಾಗುತ್ತೆ, ಗಂಟು ಗಂಟಾಗ್ಬಿಡುತ್ತೆ, ಕಲಸೋಕ್ಕೆ ಬರೋಲ್ಲ. ನಾವು ನೀಟಾಗಿ ಇದೇ ರೀತಿ ನಾವು ಕೈಯಲ್ಲೇ ಒಂದು ಸ್ವಲ್ಪ ಇದನ್ನು ಕಲಿಸ್ಬೇಕು. ನೋಡಿ ನಾನಿಲ್ಲಿ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಏನಕ್ಕಪ್ಪ ಅಂದರೆ ಕಲರ್ ಬರೋಕ್ಕೆ, ಉಪ್ಪು ಟೇಸ್ಟಿಗೆ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಸೋಡಾ ಬೇಡ ಇಲ್ಲಿ. ಇಷ್ಟು ಹಾಕಿದರೆ ಸಾಕು. ನಾವು ಮಿಕ್ಸ್ ಮಾಡಿ ನೀಟಾಗಿ ಕೈಯಲ್ಲೇ ನೀ ನಾನು ಹೇಳಿದ್ನಲ್ಲ ಕೈಯಲ್ಲೇ ಕಲಿಸ್ಬೇಕು, ಯಾಕೆಂದರೆ ಗಂಟು ಬೀಳುತ್ತೆ ಮೈದಾ ಇರೋದ್ರಿಂದ. ನೀಟಾಗಿ ನಾವು ಈ ರೀತಿ ಚೆನ್ನಾಗಿ ಸಕ್ಕರೆ ಮತ್ತು ಉಪ್ಪು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಬಿಟ್ಟು ನಾವು ನೆಕ್ಸ್ಟು ಇದಕ್ಕೆ ನೀರು ಆ್ಯಡ್ ಮಾಡಿ ಕಲಿಸ್ಬೇಕು. ಯಾಕಂದರೆ ಜಾಸ್ತಿ ನೀರು ಹಾಕೊಂಡು ಕಲ್ಸೋಕೆ ಹೋಗಬೇಡಿ. ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪನೇ ಈ ರೀತಿ ನೀರು ಹಾಕ್ಬಿಟ್ಟು ನೀವು ಕೈಯಲ್ಲಿ ಈ ರೀತಿ ಕಲಸಿ. ಇದು ಕಲಿಸ್ತಾ ಕಲಿಸ್ತಾ ತೆಳುವಾಗುತ್ತೆ.
ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಗಂಟಾದರೆ ಚೆನ್ನಾಗಿರಲ್ಲ ದೋಸೆ. ಅದಕ್ಕೇ ಈ ರೀತಿ ನಾವು ನೀರು ಹಾಕ್ಕೊಂಡು ಇವಾಗ ನೋಡಿ ಇಷ್ಟಾಗಿದೆ. ಈಗ ಇನ್ನೂ ಸ್ವಲ್ಪ ನಾವು ಇದಕ್ಕೆ ನೀರು ಸೇರಿಸಿ ಕಲಸ್ಕೋಬೇಕು. ಆವಾಗ ತುಂಬ ಹಿಟ್ಟು ನಯಸ್ಸಾಗುತ್ತೆ. ನೀವು ಹಿಂಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಏನು ಮಾಡ್ಬೋದು ಅಂದರೆ, ಎರಡು ಹಿಟ್ಟನ್ನು ಹಾಕಿ ಮಿಕ್ಸಿಗೆ ಹಾಕಿ ನೀವು ಇದನ್ನು ಹಾಕಿ ಕಲಸ್ಕೋಬೋದು. ಯಾಕಪ್ಪ ನಮಗೆ ಕೈಯಲ್ಲಿ ಕಲಸೋಕ್ಕೆ ಟೈಮಿಲ್ಲ ಅನ್ನೋರು ಹತ್ತು ಸೆಕೆಂಡಲ್ಲಿ ಅದು ಮಿಕ್ಸಿಗೆ ಗರ್ರ್ ಅಂತ ಒಂದೇ ಒಂದು ರೌಂಡ್ ತಿರುಗಿಸ್ಬಿಟ್ರೆ ಸಾಕು, ಹಿಟ್ಟು ರೆಡಿಯಾಗಿಬಿಡುತ್ತೆ. ಆವಾಗ ನೀವು ಅದನ್ನು ಇದಕ್ಕೆ ಹಾಕ್ಕೊಂಡು ಉಪ್ಪು ಮತ್ತು ಸಕ್ಕರೆ ಹಾಕಿ ನೀವು ಡೈರೆಕ್ಟು ಹಂಚಿನ ಮೇಲೆ ದೋಸೆ ಒಯ್ಬೋದು. ಈ ಅದೇ ಕಲ್ಸೋಕ್ಕಾಗಲಿಲ್ಲ ಅಂದರೆ ಆ ರೀತಿ ಮಾಡಿ ಅಂತ ಹೇಳ್ತಾ ಇರೋದು. ನಾನು ಇಲ್ಲಿ ಈ ಕಲಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕಲಸೋದ್ರಿಂದ ಗಂಟಿರಲ್ಲ ಅಂತ ಕಲಿಸ್ತಾ ಇದ್ದೀನಿ. ಆವತ್ತು ಮಿಕ್ಸಿಗೆ ಹಾಕಿ ತೋರ್ಸೋ ಅಂದರೆ ಕರೆಂಟ್ ಇರಲಿಲ್ಲ, ಸೊ ಅದಕ್ಕೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಪಲ್ಯ ಆಲ್ರೆಡಿ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಇದು ಒಂದು ಐದು ನಿಮಿಷ ಇದು ಇದೇ ರೀತಿ ಕುದ್ರೆ ಗಟ್ಟಿಯಾಗುತ್ತೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆಯಲ್ಲ, ಪಲ್ಯನೂ ರೆಡಿಯಾಗಿದೆ. ಇವಾಗ ಏನು ನಾವು ದೋಸೆ ಮಾಡಿಕೊಂಡು ಪಲ್ಯ ಜೊತೆಗೆ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ ಬಾಕಿ ಇರೋದು. ಇವಾಗ ನಾವು ನೆಕ್ಸ್ಟು ದೋಸೆ ಹಿಟ್ಟಿಗೆ ನಾನು ಒಂದು ಸ್ವಲ್ಪ ಇಲ್ಲಿ ಮೊಸರು ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಬೇಡ, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಮೊಸರು ಹಾಕ್ತಾಯಿದ್ದೀನಿ ಇಲ್ಲಿ. ನೋಡಿ ಹಾಕಿದ್ದೀನಿ ಮೊಸರು. ಯಾಕಪ್ಪ ಅಂತಂದರೆ ಮೊಸರು ಹಾಕಿರೋದು, ನಾವು ಹಿಟ್ಟು ನೆನೆಸಿರಲ್ವಲ್ಲ, ರುಬ್ಬಿರಲ್ಲ, ಹುಳಿ ಇರಲ್ಲ. ಈ ಈ ರೀತಿ ಮೊಸರು ಹಾಕೋದ್ರಿಂದ ಸ್ವಲ್ಪ ಹುಳಿ ಬಂದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ತಿನ್ನೋದಕ್ಕೆ, ಕಲ್ಲರ್ ಜಾಸ್ತಿ ಚೆನ್ನಾಗಿ ಬರುತ್ತೆ ದೋಸೆದು. ನೋಡಿ ಇವಾಗ ನಾವು ಹಂಚ್ ಮೇಲೆ ಹಂಚಿಟ್ಟಿದ್ದೀನಿ, ಆಲ್ರೆಡಿ ಕಾದಿದೆ, ಎಣ್ಣೆ ಹಚ್ಚಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ದೋಸೆ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ. ಅದು ಮೊಬೈಲು ನಾನೇ ಹಿಡ್ಕೊಂಡು ವೀಡಿಯೋ ಮಾಡೋದ್ರಿಂದ ನಾನು ದೋಸೆ ಹಾಕೋದು ನೀಟಾಗಿ ಕಾಣಿಸ್ತಾ ಇಲ್ಲ, ಬೇಜಾರಾಗಬೇಡಿ ಫ್ರೆಂಡ್ಸ್. ಇವಾಗ ನೋಡಿ ನಾನು ದೋಸೆ ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾವು ಅಕ್ಕಿ ರುಬ್ಬಿ ಒಂದಿನ ಎಲ್ಲ ನೆನೆಸಿ ಉದ್ದಿನಬೇಳೆ ಹಾಕಿ ಮಾಡೋದ್ರಿಂದ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ನಾನು ಮಾಡ್ತಾಯಿದ್ದೀನಿ. ನಾವು ಯಾವುದೇ ರೀತಿಲಿ ಉದ್ದಿನಬೇಳೆ ಹಾಕ್ತಾಯಿಲ್ಲ, ನಾವು ಯಾವುದೇ ರೀತಿ ನೆನೆಸಿಲ್ಲ, ರುಬ್ಬಿಲ್ಲ. ನಾವು ಕ್ವಿಕ್ಕಾಗಿ ಐದು ನಿಮಿಷದಲ್ಲಿ ಮಾಡೋವಂಥ ದೋಸೆ ಇದು. ನೋಡಿ ಇಲ್ಲಿ ಎಷ್ಟು ನೀಟಾಗಿ ಎದ್ದೇಳುತ್ತೆ ದೋಸೆ, ತುಂಬ ಸಾಫ್ಟಾಗಿ ರುಚಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿ ಬೇಯಿಸಿದ್ರೆ ಒಂಥರ ಪರೋಟ ಥರ ಇರುತ್ತೆ ತಿನ್ನೋದಕ್ಕೆ. ಪಲ್ಯ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಅಥವಾ ಆಲೂಗೆಡ್ಡೆ ಪಲ್ಯ ನೀವು ಯಾವ ರೀತಿನಾದರೂ ಮಾಡ್ಕೊಂಡು ತಿನ್ಬೋದು. ನಾನು ಅದಕ್ಕೆ ಎರಡನ್ನೂ ಪಲ್ಯ ಮತ್ತು ದೋಸೆ ಎರಡನ್ನೂ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ದೋಸೆ ಕಾಣಿಸ್ತಾ ಇದೆಯಲ್ಲ ಯಾವ ರೀತಿ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಬಾಯಲ್ಲಿಟ್ಟರೆ.
ಪಲ್ಯ ಜೊತೆ ಅಂತೂ ಇವಾಗ ನಾನು ಮಾಡಿ ತೋರಿಸಿದ್ದೀನಲ್ಲ, ಆ ರೀತಿ ಪಲ್ಯ ನೀವು ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನೋದಕ್ಕೆ ಎಷ್ಟು ಇಷ್ಟ ಆಗುತ್ತೆ ಅಂತ ಅಂದರೆ ನೀವೇ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನೋಡಿ, ತಿಂದು ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ವೀಡಿಯೋಸ್ನ ಕೊನೆವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನಮಗೆ. ವ್ಯೂಸೇ ಬರ್ತಿಲ್ಲ, ತುಂಬ ಬೇಜಾರಾಗುತ್ತೆ, ಏನು ಮಾಡೋದು? ಆದ್ರೂ ಪ್ರಯತ್ನ ಬಿಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಈ ರೀತಿ ವೀಡಿಯೋ ಮಾಡಿ ಹಾಕ್ತಾಯಿದ್ದೀವಿ. ಒಂದಿನಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ನೋಡಿ. ಫೈನಲಾಗಿ ದೋಸೆ ನಾವು ಮಾಡಿರೋದು ಎಷ್ಟು ರೀ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಾಣಿಸ್ತಿದೆಯಲ್ಲ, ಸಾಫ್ಟಾಗಿ ನಮಗೆ ದೋಸೆ ಸಿಕ್ಕಿದೆ ಇಲ್ಲಿ. ನಾವು ಇದೇ ಹಿಟ್ಟನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ಟು ಮಾಡಿಬಿಟ್ರೆ ಗರಿ ಗರಿಯಾಗಿ ಬರ್ತವೆ ದೋಸೆ. ಕಾಣಿಸ್ತಾ ಇದೆಯಲ್ಲ ದೋಸೆ ಚೆನ್ನಾಗಿ ಬಂದಿರೋದು ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಕೊನೆಯದಾಗಿ ನಾವು ಪಲ್ಯ ಜೊತೆ ದೋಸೆ ಹಾಕ್ಕೊಂಡಿದ್ದೀವಿ. ತಿನ್ನೋದಕ್ಕೆ ತುಂಬ ಪಲ್ಯನೂ ಸ್ಮೂತಾಗಿ ಸಾಫ್ಟಾಗಿ ಬೆಂದಿತ್ತು. ದೋಸೆ ಜೊತೆಗೆ ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೆ. ನೆಕ್ಸ್ಟ್ ಯಾವ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.